ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಮೊದಲು ಇದನ್ನ ತೋರಿಸ್ಲಿ.
ವೆಂಕಟೇಶ್ ಸರ್, ನಿಮ್ಮದೊಂದು ಕಲಾಕೃತಿ ಇಲ್ಲೊಂದು ಅರಳಿದೆ ನೋಡ್ಬಿಡಿ, ಖುಷಿ ಪಟ್ಟು ಬಿಡಿ. ಅಬಾ ಬಾ ಬಾ ಬಾ.
ವೆಂಕಟೇಶ್ ಸರ್ಗೆ ಧನ್ಯವಾದಗಳು. ವೆಂಕಟೇಶ್ ಸರ್ ಜೈ ಹೋ, ಜೈ ಹೋ.
ಜೈ ಅಬಾ ಬಾ ಬಾ ಬಾ. ಏ ಕರೆ ಬಿಡ್ರಿ.
ಇಲ್ಲ ರೀ, ಅವ್ರನ್ನ ನಾವು ಎಷ್ಟು ನೆನೆಸ್ಕೊಂಡ್ರು ಕಡಿಮೆನ ನೋಡ್ರಿ.
ಹಾ ಹಾ ಹಾ,
ಹ್ಮ್
ಎಂತ ಸಂಚಾರ ನೋಡ್ರಿ. ಹಾ
ಅಲ್ಲ, ಅದು ನೋಡ್ರಿ, ಆ ನೀರು ಗಾಳಿ ಜೊತೆಗೆ ಮಿಕ್ಸ್ ಆಗಿ ಭೂಮಿ ಒಳಗ್ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾ, ಅಂದಾಗ ಅದು ಬ್ಯಾಲೆನ್ಸ್ ಆಗಿ ಮಾಯಿಶ್ಚರ್ ಅಷ್ಟನೇನೆ ಕ್ರಿಯೇಟ್ ಆಗ್ಬೇಕು. ಅಂದಾಗ ಅದು ಗಿಡಕ್ಕ ಊಟಾಗಿ ಹೋಗ್ತತಿ.
ಹ್ಮ್ ಹಿಂಗ್ ನೀರ್ ಬಿಡೋದಲ್ಲ.
ಹೆಂಗ್ ನೀರ್ ಬಿಡೋದಲ್ಲ, ಅದು ಗಾಳಿ ಜೊತೆಗೆ ಮಿಕ್ಸ್ ಆಗ್ಬೇಕು.
ಹಾ
ಗಾಳಿ ನೀರು ಎರಡೂ ಬ್ಯಾಲೆನ್ಸ್ ಆಗಿ ಸಮಸ್ಥಿತಿನಾಗ ಇರ್ಬೇಕು. ಅಂದಾಗ ಅದು ರೂಟ್ನಾಗ ಹೋಗ್ತೈತಿ. Nitrogen will be converted into nitrate.
Hmm
ಹಾ, then it will be taken inside. ಆಮೇಲೆ ಇದ್ದದ್ದು ಅಮೋನಿಯಾ ಗಿಮೋನಿಯಾ ಎಲ್ಲ ಹೋಗ್ತೈತಿ.
ಹ್ಮ್ ಬಹಳ ಅದ್ಭುತ ಅದ್ಭುತ.
ಹಾ, ಹೊಲಸ್ನಾಗಿಂದ ಅಮೋನಿಯಾ ಹೋದ್ಮೇಲೆ ಆಮೇಲೆ ಅದು ಊಟಕ್ಕೆ ತಗೊಳಕ ರೆಡಿ ಆಗ್ತೈತಿ.
ಹ್ಮ್ ನೀವೇನು ಅವರು ಏನು ಹೇಳ್ಕೊಟ್ರಲ್ಲ ಅದೇ ಪದ್ಧತಿ ಇಲ್ಲ ಅಳವಡಿಸಿರಿ ಸೇಮ್.
ಹೌದು.
ಅದು ಬಿಟ್ರೆ ಬೇರೆ ಏನೋ ಒಂದೇ ಸಲಕ್ಕೆ ಸಕ್ಸಸ್ ಆಗೋಯ್ತಾ ಇದೆ?
ಏ ಒಂದ್ ಸ್ವಲ್ಪ ಅದು ಅವ್ರ ತಲೆಗೆ ನಮ್ಮ ತಲೆಗೆ ಮತ್ತೆ ಫರ್ಕ್ ಆಗುದನ ಅಲ್ಲ.
ಸ್ವಲ್ಪ ಆಗಿರುತ್ತೆ ಹೆಚ್ಚು ಕಡಿಮೆ.
ಹಾ ಹಾ ಹಾ.
ಬಟ್ ಈಗ ನಿಮ್ಮ ಇದು ಬದುಕಾಗಿರೋದು, ಬೆಳೆ ಬಂದಿರೋದು, ಅದ್ರ ಫಲ ಈಗ.
ನಾವೀಗ ಮೊನ್ನೆ ಜೂನ್ ಫಸ್ಟಿಗೆ ಇದನ್ನ ಇನ್ಸ್ಟಾಲ್ ಮಾಡಿದ್ವಿ.
ಹ್ಮ್
ಆಮೇಲಿಂದ ಹಂಗ ಮಳಿನ ಹತ್ತಿತ್ತು ಮಳಿನ ಹತ್ತಿತ್ತು, ನಮಗೆ ಇಲ್ಲೇನು ಮಾಡೋಕ್ಕಾಗಲ್ಲ.
ಹ್ಮ್
ಈಗ ಮತ್ತೆ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಇವನ್ನೆಲ್ಲ ಈಗ ಮತ್ತೆ ರೆಡಿ ಮಾಡ್ಕೊಂಡ್ವಿ.
ಹ್ಮ್
ಇವೆಲ್ಲ ಮಳಿ ಸಲುವಾಗೆಲ್ಲ ಈಗ ಮತ್ತೆ ಕಿತ್ತಾಡಿ ಏನೇನೋ ಆಗ್ಬಿಟ್ಟಿದ್ವು.
ಹ್ಮ್
ಅದಕ್ಕೆ ಈಗ ಮತ್ತೆ ಸ್ಟಾರ್ಟ್ ಮಾಡೇವಿ. ಈಗ ನಮಗೆ ಈಸಿ ಆಗ್ಬಿಟ್ಟೈತಿ.
ಹ್ಮ್
ಯಾಕಂದ್ರೆ ನಾವು ಅದು ವರ್ಮಿ ಕಂಪೋಸ್ಟ್ ಪಿಟ್ಟನು ಎಲ್ಲ ಮಾಡಾಕತ್ತೀವಲ್ಲ, ಆ ಪಿಟ್ಟಿಗೆಲ್ಲ ಮಾಯಿಶ್ಚರ್ ಮೇಂಟೈನ್ ಆಗ್ತೈತಿ, ಈಸಿ ಆಗೈತಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ದಿನ ಕಿತ್ ಹಚ್ಬೇಕಲ್ಲ, ಸ್ಪ್ರಿಂಕ್ಲರ್ ಕಿತ್ ಹಚ್ಚು, ಈ ಈ ಬೆಡ್ಡಿಗೊಮ್ಮೆ ನೀರ್ ಹಾಕು, ಆ ಬೆಡ್ಡಿಗೊಮ್ಮೆ ನೀರ್ ಹಾಕು, ಇದೆಲ್ಲ ಜಂಜಾಟ್ ಹೋತಲ್ಲ.
ಹ್ಮ್ ಹ್ಮ್
ನಾನು ಅದೇ ಕೇಳ್ತಿದ್ದೆ ಚಿದುಗ, ನನಗೆ ಬಟನ್ ಹಚ್ಚಿದ್ರೆ ನೀರು ಇರಿಗೇಷನ್ ಆಗ್ಬೇಕು ನೋಡು, ಅಂತ ಸಿಸ್ಟಮ್ ಬೇಕು ನೋಡು ಅಂತಿದ್ದೆ ನಾನು.
ಹ್ಮ್ ಹ್ಮ್
ಈಗ ವೆಂಕಟೇಶ್ ಸರ್ ಅಂತದ್ ಕೊಟ್ಬಿಟ್ರಿ. ಈಗ
ಹ್ಮ್ ಎಷ್ಟು ಖರ್ಚು ಬಂತು ಮೇಡಮ್ ಇದು?
ಇದಕ್ಕ ಇವೆಲ್ಲ ಜೆಟ್ಗಳು ಎಲ್ಲ 16,000 ಪರ್ ಎಕರ್.
ಹ್ಮ್
ಉಳ್ಕಿದ್ದೆಲ್ಲ ಸೇರಿ ಒಂದು ಏನೋ ಒಂದು 40-50 ಸಾವಿರನೋ ಇರ್ಬೇಕ್ರಿ.
50,000 ಅನ್ಕೊಂಡ್ಬಿಡೋಣ ಬಿಡ್ರಿ.
ಹಾ ಹಾ ಹಾ, ಹೌದು, ಪರ್ಮನೆಂಟ್ ಒಂದ್ ಎಕರೆಗ.
ಪರ್ಮನೆಂಟ್ ಅಲ್ಲ, ಒಂದ್ ಎಕರೆಕ ಪೈಪು ಗೀಪು ಎಲ್ಲ ಸೇರಿ ಮತ್ತೆ ಇನ್ನೇನ್ರಿ?
ಹಾ, ಎಲ್ಲ ಎಲ್ಲ ಸೇರಿ. ಹಾ ಹಾ, ಅಷ್ಟೇ.
ಹಾ ಹ್ಮ್ ಹೇಳಿ.
ಆಮೇಲೆ ನಾವು ಅಡಿಷ್ನಲ್ ಇನ್ನೊಂದು, ಹಾ, ವೆಂಕಟೇಶ್ ಸರ್ದು ಬಿಟ್ಟು ಒಂದು ತಲೆ ಏನ್ ಮಾಡಿದ್ವಿ ಅಂತಂದ್ರೆ, ಈ ಒಂದು ಅಡಿಷ್ನಲ್ ಇವನ್ ಹಾಕೊಂಡ್ವಿ ಇದಕ್ಕ.
ಹ್ಮ್ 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 ಹ್ಮ್
ಮತ್ ಅಂದ್ರೆ ಇದಕ್ಕೆ ಇನ್ನು ಏನು ಹಾಕೋಬಹುದು, ಕನೆಕ್ಷನ್ಸ್ ಮತ್ತೆ ಕೊಟ್ಕೋಬಹುದಲ್ಲ.
ಹ್ಮ್
ಇದನ್ನ ಒಂದ್ ಏನ್ ಮಾಡಿದ್ವಿ ನಾವಿಲ್ಲಿ, ಇದೊಂದ್ ಎಕ್ಸ್ಟ್ರಾ ಕುಂಡ್ರಸ್ಕೊಂಡೆ, ಸೊ that ಇನ್ನೊಂದ್ ಸ್ವಲ್ಪ ಬೇಕಂದ್ರೆ ಇದಕ್ಕೆ ಇದನ್ನ ಬಂದಿಟ್ಟು ಇದರಿಂದ ಅಲ್ಲಿ ಮಟ್ಟ ಮತ್ತೆ ಏನಾರ ಪೈಪ್ ಕನೆಕ್ಷನ್ ತಗೊಳಕ್ ಬರ್ತೈತಿ ಅಂತ ಹೇಳಿ.
ಹ್ಮ್ ಹಾ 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 ಬೇಕಾದ್ರೆ ಅದು ಯೂಸ್ ಆಗುತ್ತೆ.
ಹಾ, ಇವು ಏನ್ ಲಾಸ್ಟ್ ಬಾರ್ಡರಿಗೆ ಏನದಾವಲ್ಲ ಅವಕ್ಕಷ್ಟು ಅದನ್ನೊಂದು ಅಡಿಷ್ನಲ್ ಹಾಕೊಂಡಿದ್ದೀನಿ.
ಹಾಂ ಹ್ಮ್ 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 ಓಕೆ, ಮೊದಲನೇ ಸರಿ ಇದು ಆನ ಆದಾಗ ಏನ್ ಅನಿಸ್ತು ಇಬ್ಬರಿಗೆ?
ಹಾ, ಎಷ್ಟು ಖುಷಿ ಆತು, ಎಷ್ಟು ಖುಷಿ ಆತು ಅಂತಂದ್ರ ಸುಮ್ಮ ತೊಯ್ಸ್ಕೊಂಡ್ ಅಡ್ಡಾಡೇವ್ ನೋಡ್ರಿ. ಮಳಿ ಮಳಿ ಬಂದಂಗ ಎಷ್ಟು ಚಂದ ಇರ್ತೈತಿ ಫೀಲಿಂಗ್. ನನಗ್ ಮೊದ್ಲ ನೀರಂದ್ರ ಒಂದ್ ಸ್ವಲ್ಪ ಖುಷಿನ ಬಾಳ.
ಈಗ ಯಾರ್ಗ ಆಗಂಗಿಲ್ರಿ?
ಏ, ಒಬ್ಬೊಬ್ರು ತೋಯ್ಸ್ಕೊಳಂಗಿಲ್ರಿ. ಅಂಡ್ ನಾನಾತು, ನನ್ನ ಮಕ್ಕಳಾತು, ಎವ್ರಿ ಇದು ಸೀಸನ್ ಬರ್ತೈತಲ್ಲ, ರೇನಿ ಸೀಸನ್, ಫಸ್ಟ್ ರೈನ್ ಮೊದಲ್ ಮ್ಯಾಲ ಟೆರಸ್ ಮೇಲೆ ಹೋಗೋದನ, ತೊಯ್ಸ್ಕೊಂಡ್ ಬರುದ, ಹಂಗಿರ್ತಿತ್ತು.
ಮಕ್ಕಳೆಲ್ಲ ಇದ್ರಲ್ಲಿ ಓಡಾಡಿದಾರೆ?
ಇಲ್ಲ, ಆ ಟೈಮ್ ಇನ್ನೂ ಅವ್ರು ಬಂದಿಲ್ಲ.
ಇನ್ನೂ ಬಂದಿಲ್ಲ.
ಅವ್ರು ಇದನ್ನ ಇನ್ನ ನೋಡಿಲ್ಲ ಅವ್ರು.
ಈ ಸಲ ಬೇಸಿಕ್ ಹಂಗಾರೆ ಪ್ಲಾನ್ ಐತೆ.
ಈಗ ಬರ್ತಾರ, ಈಗ ಡಿಸೆಂಬರ್ಗೆ ಬರ್ತಾರ ಈಗ. ಹಾಲಿಡೇಸ್ ನಲ್ಲಿ ಬರ್ತಾರಲ್ಲ, ಸೊ that ಈಗ ಅಡ್ಡಾಡ್ತಾರ ಇಲ್ಲಿ.
ಏ, ಇದನ್ನ ನೋಡಕ್ಕಾದ್ರೆ ಇಲ್ಲಿಗೆ ಬರ್ಬೇಕು ಜನ.
ಹಾ ಹಾ ಹಾ
ನಾನು ಹೇಳೋದು, ಅಯ್ಯ, ಫಸ್ಟ್ ಖುಷಿ ಪಡ್ರ. ಒಂದ್ ಕಣ್ಣಿನ ನೋಟ ನೋಡಿ, ಏದು ಎಲ್ಲಿ ಸಿಗುತ್ತೆ ನಿಮ್ಗೆ? ಏ, ಗ್ರೇಟ್ ಗ್ರೇಟ್ ಗ್ರೇಟ್. ವರ್ಷ ಪೂರ್ತಿ ಮಳೆ.
ವರ್ಷ ಪೂರ್ತಿ ಮಳೆ.
ಹಾ, ವರ್ಷ ಪೂರ್ತಿ ಬೆಳೆ ಅಲ್ವಾ?
ಹೌದು.
ಕಡಿಮೆ ಖರ್ಚು.
ಕಡಿಮೆ ಖರ್ಚು.
ಅದಕ್ಕಿಂತ ಖುಷಿ ಏನಂದ್ರೆ ನಾನು ಮಾಡಿದೆ ಅನ್ನೋ ಖುಷಿ.
ಖುಷಿ. ನಾನೇ ಮಾಡಿದ್ದು, ನಾನೇ ತಿನ್ನಾಕತ್ತೇನೆ ಅನ್ನೋದು ಇನ್ನೂ ಒಂದು ಖುಷಿ.
ಅನ್ನೋ ಖುಷಿ.
ಇದು ನೇಪಿಯರ್ 4G ಅಂತೇಳಿ ವೆರೈಟಿ ಹುಲ್ಲು ಅಥವಾ ಬುಲೆಟ್ ಗ್ರಾಸ್ನು ಅಂತ ಕರೀತಾರೆ ಇದಕ್ಕ. ಏನಾಗೈತಿ, ಆ ನೇಪಿಯರ್ ಗ್ರಾಸ್ ಮೊದ್ಲಿತ್ತಲ್ಲ, ಅದರಿಂದ over a period of time ಆಕಳದ calcium ಡಿಪ್ಲೇಸೇಷನ್ ಆಗಾಕತ್ತಿತ್ತು. ಸೊ ಅದಕ್ಕೆ ಅದನ್ನ ತೆಗೆದು ಇದನ್ನ ಮತ್ತ ಲ್ಯಾಬ್ನಲ್ಲಿ ಅಪ್ಗ್ರೇಡೇಷನ್ ಮಾಡಿ ಇದನ್ನ ಗ್ರಾಸ್ ರಿಸರ್ಚ್ ಮಾಡಿದ್ದಾರೆ. ಇದರಿಂದ ಕ್ಯಾಲ್ಸಿಯಂ ಅದಕ್ಕೆ ಸಿಗುತ್ತೆ. ಅದಕ್ಕೆ ಇದನ್ನ ಹಾಕೊಂಡೇವಿ. ಈಗ ಏನ್ ಅಲ್ಲಿ ತೆಗೆದಿದ್ದೇನಲ್ಲ, ಇದ್ರದ್ದು ಬೀಜ ಮಾಡಿ ಇಟ್ಕೊಂಡು ಈಗ ಅದನ್ನೇ ಹಾಕಬೇಕು.
ಹೌದಾ?
ಹಾ, ಸೊ ಇದು ನೇಪಿಯರ್, ಇದು ಚಲೋ.
ಎಲ್ಲಿ, ಕನ್ನೇರಿ ಮಠ ಅಂತ?
ಹಾ, ಕನ್ನೇರಿ ಮಠದಿಂದ ತಗೊಂಬಂದೀನಿ. ಆಮೇಲೆ ನನ್ನ ಕಡೆ ಜಿಂಜಿವಾ ಐತಿ ಗ್ರಾಸ್, ನೇಪಿಯರ್. ಆಮೇಲೆ ಇದು ಒಂದು ಕುದುರೆ ಮೆಂತೆದು ಇತ್ತು. ಆಮೇಲೆ ರೆಡ್ ಗ್ರಾಸ್ ಐತಿ. ಎಲ್ಲ ವೆರೈಟೀಸ್. ಆಮೇಲೆ ಮೆಕ್ಸಿಕನ್ ಮಾರಿಗೋಲ್ಡನು ಒಂದು ಲೈನ್ ಹಾಕಿದ್ದೆ, ಈಗ ಅದನ್ನು ತಂದು ಹಾಕ್ತೀನಿ. ಅಂದರೆ ವೆರೈಟೀಸ್ ಆಫ್ ಗ್ರೀನ್ ಫಾಡರ್ ಅವಕ್ಕೆ ಕೊಡ್ಬೇಕಂತ. ಒಂದೇ ಒಂದೇ ತಿಂದು ಅವಕ್ಕೂ ಬೇಸರ ಆಗತ್ತಲ್ಲ. ಇದು ಚೊಗಚಿ, ಹೈಲಿ ಪ್ರೋಟೀನಸ್ ಡೈಟ್. ಚೊಗಚಿ ಇದು ತಿಂತಾವ, ಬೇವು ತಿಂತಾವ, ಬೇವಿನ ತಪ್ಲ.
ಈ ಕೃಷಿ ಹಂಗ್ ಉಳ್ದಿಲ್ಲ ಇದು. 108 ವೆರೈಟೀಸ್ ಏನೋ ಬಂದ್ಬಿಟ್ಟಿದೆ.
ವೆರೈಟೀಸ್.
ಯೂಟ್ಯೂಬ್ನಾಗ ಹುಡುಗಿರಂತೂ 1 ಲಕ್ಷ ವಿಡಿಯೋ ಸಿಗುತ್ತೆ. ಯಾವ್ದು ಮಾಡೋಣಪ್ಪ ಹಂಗಾರ? ಇದು ಏನು 108 ಹೇಳ್ತಾರೆ, ಅದಕ್ಕೆ ಅಂಥದ್ದು ಏನು ಹೆಂಗೆ ಆಯ್ಕೆ ಮಾಡ್ಕೊಂಡ್ರಿ ಅಥವಾ ಹೇಗೆ?
ಇಲ್ಲ, ಆ್ಯಕ್ಚುಲಿ ಕೃಷಿ ಅನ್ನೋದು ಹೆಂಗೆ ಬಂತಂದ್ರೆ, ಮೇ ಬಿ ನಮ್ಮ ಡ್ಯಾಡಿ ಜೀನ್ಸ್ ನನಗೆ ಬಂದಿದ್ದಕ್ಕೆ ಹಂಗೆ ಬಂದಿರ್ಬೋದು. ಯಾಕಂದ್ರೆ ಡ್ಯಾಡಿಗೂ ಭಾಳ ಅಗ್ರಿಕಲ್ಚರ್ ಬಗ್ಗೆ ಭಾಳ ಇದಿತ್ತು, ಆಸಕ್ತಿ ಇತ್ತು. ಅವರು ರಿಟೈರ್ಮೆಂಟ್ ಆದ್ಮೇಲೆ ಒಂದು 14 ವರ್ಷ ಅವರು ಒಂದು 20 ಎಕರೆ ಅವ್ರದ್ದು ಜಮೀನಿತ್ತು, ಅವರು ಮಾಡಿದಾರ್ರಿ. ಆ್ಯಂಡ್ ಇಲ್ಲಿ ಇವ್ರ ಮನೆಯಲ್ಲೂ ಡ್ಯಾಡಿದೆಲ್ಲ ಚಿಕ್ಕುಳಿಗೆರೆ ಒಳಗೆ ಹೊಲ ಇತ್ತು, ತೋಟ ಇತ್ತು. ಇವ್ರಿಗೂ ಮೊದ್ಲಿಂದನೂ ಅಲ್ಲೇ, I mean, ಸಣ್ಣವ್ರಿದ್ದಾಗಿಂದ ನಾವು ಏನು ಮಾಡ್ತಿದ್ವಲ್ಲ ಅಜ್ಜ ಅಜ್ಜಿ ಮನ್ಯಾಗ, ಅದನ್ನ ಈಗ ನಾವು ಮಾಡಬೇಕು ಅಂತ ಅನ್ಸಾಕತ್ತೈತಿ ಇಲ್ಲಿ ಹೊಲದಾಗ ಹಂಗ. ಆಮೇಲೆ ನಮಗೆ ಇದು ಹೆಂಗಾತಂತಂದ್ರೆ, ನಾವು ಭಾಳ ಪ್ಲ್ಯಾನ್ ಮಾಡಿ, ಭಾಳ ವರ್ಕೌಟ್ ಮಾಡಿ, ಎಷ್ಟು ಕಮರ್ಷಿಯಲ್ ಮಾಡ್ಕೋಬೇಕು ಅನ್ನೋ ಯಾವ ಇಂಟೆನ್ಷನ್ನೇ ಇರಲಿಲ್ಲ ಕರೆ ಅಂತಂದ್ರೆ.
ಬಂದ್ವಿ, ಅವನ ಒಟ್ಟ ಆಕಳ ಉಳಿಬೇಕು ನಮಗ. ಆಕಳ ದೇಸಿ ಆಕಳ ಬಗ್ಗೆ ಗೊತ್ತಾದ ಕೂಡಲೇ 130 ವೆರೈಟೀಸ್ ಆಫ್ ಬ್ರೀಡ್ಸ್ ಇದ್ದು ಒಂದೊಂದು ಗೊತ್ತಾಗಿತ್ತು. ಆಮೇಲೆ ಈಗ ಉಳಿದಿದ್ದೆಷ್ಟು ಅಂತಂದ್ರೆ 30-33 ಬ್ರೀಡ್ ಅಷ್ಟೇ ಉಳ್ದಾವ ಅನ್ನೋದು ಗೊತ್ತ ನಮ್ಗೆ ಸ್ಟಡೀಸ್ನಾಗ ಗೊತ್ತ. ನಮಗೊಂದು ಹುಚ್ಚೇನೋ ಉಳ್ಕೊಂತಂದ್ರೆ ಇಬ್ಬರು ಗಂಡ ಹೆಂಡ್ತಿಗೆ, ಏ ಎಲ್ಲ 33 ವೆರೈಟೀಸ್ ಆಫ್ ಬ್ರೀಡ್ ತಂದು ಇಟ್ಕೊಡೋಣ, ಅವೆಲ್ಲ ಇನ್ಸ್ಟಿಂಕ್ಟ್ ಆಗಿ ಹೊಂಟಾವ, ಯಾವ್ಯಾವ ಸಿಗ್ತಾವ ಹೆಸರು ಗಿಸರು ಎಲ್ಲ ಹುಡುಕಿ, ಕಾಂಕ್ರೇಜ್, ರಾಠಿ, ಮಲ್ನಾಡ್ ಗಿಡ್ಡ, ಥಾರ್ ಪಾರ್ಕರು, ಹಿಂಗೆಲ್ಲ ಇವನ್ನೆಲ್ಲ ಹೆಸರು ಕೇಳೋಣ ವಿಚಿತ್ರ ಅನ್ಸಾತಿತ್ತು. ಅವನ್ನೆಲ್ಲ ವೆರೈಟಿ ತೊಗೊಂಬರೋನು, ತೊಗೊಂಡ್ ಬಂದ್ವಿ ನಾವು, ಎಲ್ಲೆಲ್ಲಿ ಹೋಗಾಕತ್ವಿ ಹಂಗೆ ಒಂದು 7 ವೆರೈಟೀಸ್ ಎಲ್ಲ ತೊಗೊಂಡ್ ಬಂದು 7 ವೆರೈಟೀಸ್ ಹಾಕಿವಿ ನಾವು ಇವಾಗ. ಆಮೇಲೆಲ್ಲ ಅನಿಸ್ತು ಪ್ರಾಕ್ಟಿಕಲಿ ಏನು ಅನಿಸ್ತು ಅಂತಂದ್ರೆ ಅವಾಗ ಮತ್ತೆ ನಮಗೆ ಗೊತ್ತಾಯ್ತು, ಇಲ್ಲ ಇವಕ್ಕೊಂದು ಆಕಳಿಗೆ ಒಂದು ಅದರದೇ ಆದಂಥದ್ದು ಒಂದು ಬುಲ್ ಬೇಕು ಅದಕ್ಕೆ ಕ್ರಾಸ್ ಮಾಡಕ್ಕೆ. ಸೊ ಮತ್ತೆ ಅದನ್ನ ತೊಗೊಂಬರ್ಬೇಕು, ಅವು ಕ್ರಾಸ್ ಬ್ರೀಡ್ ಆಗಬಾರ್ದು. ಸೊ ಹಂಗೆ ಸೆಕ್ಷನ್ಸ್ ಮೇಂಟೈನ್ ಮಾಡಬೇಕು, ಯಾಕಂದ್ರೆ ಅದ್ರಲ್ಲೂ ಅದೊಂದು ದೊಡ್ಡ ಸೈನ್ಸ್ ಐತಿ, ಅದರಲ್ಲೂ ದೊಡ್ಡ ಸೈನ್ಸ್, ಅದ್ರ ಬ್ಲಡ್ ಸ್ಟ್ರೀಮ್ ಎಲ್ಲ ಮೇಂಟೈನ್ ಮಾಡ್ಬೇಕು. ಆಮೇಲೆ ಅದ್ರದ್ದು ಇಮೋಷ್ನಲ್ ನಿಮಗೆ ಹೇಳ್ತೀನಿ, ನಮ್ಮ ಇಮೋಷನ್ಸು ಅದ್ರ ಇಮೋಷನ್ಸು ಎಲ್ಲ ಸೇಮ್, ಅವಕ್ಕೆ ಬಾಯ್ ಅಷ್ಟೇ ಇಲ್ಲ, ಎಲ್ಲನೂ ಅವಕ್ಕೆ ತಮ್ಮ ಮಕ್ಕಳ ಬಗ್ಗೆ ಕಾಳಜಿ, ಅವಕ್ರ ಮಕ್ಕಳ ಮೇಲಿಂದ ಪ್ರೀತಿ. ಆಮೇಲೆ ಅವ್ರ ಅವಾಗ ಆ ಇನ್ನೊಂದು ಆಕಳಿಗೆ ಕೆಚ್ಚಲ್ ನೋವು ಆಗಿತ್ತಂದ್ರ ಇನ್ನೊಂದು ಬಾಜುಕಿನ ಆಕಳ ಹಿಂಗೆ ಸರದ್ ನಿಂತ ಅದ್ರ ಪಾಪುಗೆ ಹಾಲು ಕುಡಿಸೋದು ವಂಡರ್ ಅನಿಸ್ತೈತ್ರಿ ನಿಮಗೆ. ಹೆಂಗ ಒಂದ್ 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 ಒಂದ್ರದ್ದು ಪಾಪು ತೀರ್ಕೊಂತ ಅದ್ರ ಆಮೇಲೆ ಅದ್ರದ್ದು ಇನ್ನೊಂದ್ರದ್ದು ಪಾಪು ಬಂದು ಅದ್ರದ್ದು ಹಾಲು ಕುಡಿತೈತಿ. ಯಾಕಂದ್ರೆ ಆಕಿ 7-7 ಲೀಟ್ರ್ ಹಾಲು ಹಿಂಡಾಕಿ, ಮತ್ತೆ ನಾವು ಹಿಂಡ್ಲಿಲ್ಲ ಅಂತಂದ್ರೆ ಆಕಿ ಕೆಚ್ಚಲ್ ಬಾವು ಬರ್ತೈತಿ, ಏನ್ ಮಾಡ್ಬೇಕ? ನಾವು ಹಿಂಡು ಅಷ್ಟು ಹಿಂಡ್ತಿದ್ವಿ, ಆಕಿ ಆಕಿಗೆ ನೀ ಹಾಲು ಕುಡ್ಸಾಕತ್ಲು. ನನಗಿದೆಲ್ಲ ಕೇಳಿದ್ರೆ ಏನಿಸ್ತೈತನು, ಕೂಡಿ ಕುಟುಂಬ ಇರ್ತಿತ್ತಲ್ಲ ಮೊದಲ, ಎಲ್ಲಾರು ಒಂದು 3-4 ಮಂದಿ ನೆಗ್ಯಾನಿ ಮಕ್ಕಳೆಲ್ಲ ಹಡಿತಿದ್ರಂತ, ಯಾರೋ ಮಕ್ಕಳು ಯಾರ್ದೋ ಹಾಲು ಕುಡಿತಿದ್ರಂತ. ಸೇಮ್ ಅಜ್ಜಿ ಏನ್ ನಂಗೆ ಸಣ್ಣಕ್ಕಿದ್ದಾಗೆಲ್ಲ ಕೇಳ್ತಿದ್ನಲ್ಲ ಹಂಗ ಅನಿಸ್ತೈತ್ರಿ ಇವ್ರನ್ನೆಲ್ಲ ನೋಡಿದ ಕೂಡ್ಲೆ. ಎಲ್ಲ ಭಾರಿ ವಿಚಿತ್ರ. ಆಮೇಲೆ ಯಾರು ಬಂದ್ರೆ ಅವ್ರಿಗೆ ಹೆಂಗೆ ಬಿಹೇವ್ ಮಾಡಬೇಕು, ಯಾರ ಕಡೆ. ಆಮೇಲೆ ನನಗೆ ಮುಟ್ಟು ಅನ್ನೋ ಒಂದು ಫೀಲಿಂಗ್ ಭಾಳ ದಿವಸ ಆತಂದ್ರೆ ನಾನು 2-3 ದಿವಸ ಅವ್ರ ಕಡೆ ಹೋಗ್ಲಿಲ್ಲ ಅಂದ್ರೆ ಬರ್ರಿ ನಂಗೆ ಮುಟ್ಟು ಬಾ ಮುಟ್ಟು ಬಾ ಅಂತ ಕರೀತಾವ, ನನ್ನ ಪ್ರೀತಿ ಮಾಡಂತಾವ. ಅವು ಏನಾರ ಈಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅದು ಆತಂದ್ರೆ ಇರಿಟ್ಯಾಬಿಲಿಟಿ ಗೊತ್ತಾಕೈತಿ, ಬರೀ ಕಣ್ಣೊಳಗೆ ಗೊತ್ತಾಕೈತಿ ಅವಕರ್ದು. ಈಗ ನಮಗೆ ಕಣ್ಣೊಳಗೆ ಅದೇನು ಎಫೆಕ್ಷನ್ ಬೇಕಂತಾವು, ಏನು ಇರಿಟೇಷನ್ ಐತಂತಾವು, ಹಾಗೆಲ್ಲ ಗೊತ್ತಾಗ್ತೈತಿ. ಸೊ ನಮ್ಗೆ ನಾವು ಕಲಿತಂದು ಬರಲಿಲ್ಲ, ಡೈಲಿ ಹೆಜ್ಜೆ ಹೆಜ್ಜೆಗೆ ಕಲಿಯಾಕತ್ತೀವಿ. ಇನ್ನ ಬರೀ ಕಲಿಯೋದ ಆಗೈತಿ.
ಮತ್ತು ಅವೇ ನಮಗೆ ಕಲಿಸ್ತಾವ,
ಅವೇ ಕಲಿಸ್ತಾವ. ನಾ ಇನ್ನೊಂದು ಹೇಳ್ತೀನಿ, ನಾ ಯಾವಾಗೂ ಹೇಳ್ತಿದ್ದೆ, parenting is a toughest job on earth ಅಂತ ಹೇಳ್ತಿದ್ದೆ ನಾನು. ಆ್ಯಕ್ಚುಲಿ ನಾನೇನು ಅನ್ಕೊಂಡಿದ್ದೆ, ನನ್ನ ಮಕ್ಕಳಿಗೆ ನಾನೇ ಭಾರಿ ಟೀಚರ್ ಆಗ್ತೀನಿ ಅಂತ ಹೇಳಿ ಅನ್ಕೊಂಡಿದ್ದೆ. No, I was very wrong. ಮಕ್ಕಳನ್ನೇ ನಮ್ಮ ಟೀಚರ್ಸ್. ಮಕ್ಕಳು ಹೆಂಗೆ ಹೆಂಗೆ ದೊಡ್ಡ ಆಗ್ತಾವ, ನಾವು ಅವ್ರಿಗೆ ನಾವು ಕಲ್ಸಾಕೇನು ಹೋಗ್ತೇವೆ, ಬಟ್ ನಾವೇ ಕಲಿತೀವಿ. ಹಂಗೆ ಇದು ಹಾಗೆ ಆಗೈತಿ. ಇಟ್ ಎಲ್ಲಕ್ಕೂ ರಿಲೇಷನ್ ಐತಪ್ಪ ಅನಿಸ್ತೈತೆ ನನಗಂತೂ. ಎಲ್ಲದ್ರೋಗುನು ಸೇಮ್ ಫಂಡ ಐತಿ.
ಈಗ ಮೊದಲು ಡಿಸೈಡ್ ಮಾಡಿದ್ದು ಯಾರು ಸರ್, ಇಲ್ಲಿ ಇಲ್ಲಿ ತೊಗೊಳ್ಳೋಣ ಹಿಂಗೆ ಮಾಡೋಣ ಅಂತೇಳಿ? ಇಬ್ಬರು ನಡುವೆ ಚರ್ಚೆ ನಡೆದಿರುತ್ತೆ, ಮಾಡೋಣ ಬೇಡ, ಮಾಡಿದ್ರೆ ಇಲ್ಲಿ ಮಾಡೋಣ, ಮತ್ತು ಏನು ಹುಚ್ಚಿಡತ್ತೆ ನಿಮ್ಗೆ, ಏನು ತೆಲಿಗಿಲಿ ಕೆಟ್ಟೈತನ, ಆರಾಮಿದ್ರಿ ಗಂಡ ಹೆಂಡತಿ ಮಾಡ್ರಿ ಅಂತ ಒಂದಿಷ್ಟು ಬಂದಿರ್ತಾವೆ.
ಹೊಲ ನೋಡ್ಕೊಂಡು
ಹಂಗೆ ಹೇಳೋ ಮಂದಿ ಭಾಳ ಐತೆ ಸರ್. ಈಗೂ ಹೇಳ್ತಾರೆ, ಬರ್ತಾರ ನೋಡ್ತಾರೆ, ಚಲೋ ಮಾಡಿರಿ, ಈಗ ಯಾಕೆ ಮಾಡ್ತೀರಿ ಅಂತಾರೆ, ಕಷ್ಟ ಯಾಕೆ ಪಡ್ತೀರಿ ಅಂತಾರೆ, ನಿಮ್ಮ ಸ್ಟೇಟಸ್ ಏನು, ನೀವು ಎದಕ್ಕೆ ಇದಕ್ಕೆ ಗುದ್ದಾಡಕತ್ತೀರಿ ಅಂತಲೂ ಹೇಳ್ತಿರ್ತಾರೆ. ಅದೇನು ಸ್ಟೇಟಸ್ ಅದು ಏನಿದೆ ಸರ್, ಮನುಷ್ಯರ ಮನುಷ್ಯರನೇ ಅಷ್ಟೇ ಅಷ್ಟೇ.
ಅವ್ರು ಇಲ್ಲಿ ಬಂದಾಗ ಏನೊಂದು ಅರ್ಧ ಗಂಟೆ ಇರ್ತಾರೆ, ಅದು ಅಷ್ಟು ಮಾಡ್ಕೊಂಡು ಹೋದ್ರೆ ಮತ್ತೆ ಅವ್ರ ದಾರಿ ಅವ್ರು ಹಿಡಿತಾರೆ.
ಅವ್ರ ದಾರಿ ಅವ್ರು ಹಿಡಿದು ಹೋಗ್ತಾರೆ.
ಬದಲಾವಣೆ ಏನು ಕಾಣಿಸಲ್ಲ.
ಕಾಣೋದು ಸರ್, ಬದಲಾವಣೆ ಕಾಣ್ತಾ ಇಲ್ಲ. ಪ್ರಯತ್ನ ಮಾಡ್ತಾ ಇದ್ದೀವಿ, ಬದಲಾವಣೆ ಕಾಣ್ತಾ ಇಲ್ಲ. ಜನರಿಗೆ ಅವೇರ್ನೆಸ್ ಇಲ್ಲ.
ಮಕ್ಕಳು ಎಷ್ಟು ನಿಮಗೆ?
ಇಬ್ರು.
ಏನು ಮಾಡ್ತಾರೆ?
ಒಬ್ಬಾಕಿ ಫಸ್ಟ್ ಮಗಳು ಇಷ್ಟಿತಾ ಅಂತ, ಆಕಿ ಇಲ್ಲಿ SDM ಒಳಗೆ ಸೆಕೆಂಡ್ ಇಯರ್ MBBS exam ಕೊಡ್ತಾ ಇದ್ದಾಳೆ. ಆಮೇಲೆ ಎರಡನೇ ಮಗಳು ನಿಶಿತಾ ಅಂತ, ಆಕಿ ಫಸ್ಟ್ ಇಯರ್ MBBS BLD ಒಳಗೆ ಮಾಡ್ತಾ ಇದ್ದಾಳೆ.
ಬಿಜಾಪುರ್.
ಬಿಜಾಪುರ್.
ಇಬ್ರು MBBS.
Okay, ಹಿಂಗೆ ಮಾಡ್ತೀವಿ ಅಂದಾಗ ಅವ್ರು ಏನಂದ್ರು?
ಅವ್ರಿಗೂ ಖುಷಿ ಅಂದ್ರೆ.
ಅವ್ರು ಇದ್ದಾಗ ಅವರು ಬಂದು ಎಲ್ಲ ಮಾಡ್ತಿದ್ರು, ನಮ್ಮ ಜೊತೆ ಕೈ ಜೋಡಿಸ್ತಿದ್ರು. ಈಗ ಓದಾಕ್ ಹೋಗ್ಯಾರ ಅಂತೇಳಿ ಅದು ದೂರ ಅದಾರ ಅಷ್ಟೇ.
ಸಣ್ಣವ್ರು.
ಇದಿದ್ದಾಗ ಅಂಕರ್ ಅವರು ಇದೇ ಇರ್ತಿದ್ರು.
ಇಲ್ಲ, ಅವ್ರಿಗೂ ಅನ್ಸತ್ತೆ ಅವ್ವ is taking lot of stress ಅನಿಸ್ತೈತಿ. ಬಟ್ ಎಷ್ಟಂದ್ರು ಮಕ್ಳು ಮಕ್ಳು ಅಲ್ರಿ. ಈಗ ನಾವೇ ಇಷ್ಟು ವರ್ಷ ಆದ್ಮೇಲೆ ನಮಗೆ ಬುದ್ಧಿ ಬಂದೈತಂದ್ರ ಮತ್ತೆ ಪಾಪ ಅವಕ್ಕೂ ಇನ್ನೂ ಟೈಮ್ ಬೇಕಲ್ಲ.
ಬಟ್ they are interested. ಅವ್ರು ಅಪೋಸ್ ಮಾಡಿದ್ರು ನಮಗೆ ಮಾಡಬೇಡ್ರಿ ಅಂತ ಏನು ಅಂದಿಲ್ಲ.
ಅಂಡ್ ಒನ್ ಥಿಂಗ್ ಅಂತಂದ್ರೆ ಈಗ ಅವರು ಚಾಕ್ಲೇಟ್ ತಿನ್ನಂಗಿಲ್ಲ, ಸಾಫ್ಟ್ ಡ್ರಿಂಕ್ಸ್ ಅವೆಲ್ಲ ಕುಡಿಯಂಗಿಲ್ಲ,
ಸಾಫ್ಟ್ ಡ್ರಿಂಕ್ಸ್ ಜಂಕ್ ಫುಡ್ ಇಲ್ಲ.
ಭಾಳ ಕಮ್ಮಿ, ವೆರಿ ರೇರ್. ಲೈಕ್ ಫ್ರೆಂಡ್ ಸರ್ಕಲ್ನಾಗ ಇರ್ತಾರಂತಂದ್ರೆ ಮತ್ತು ಈಗ ನಾವು ಅಲ್ಲಿ ಹೊರಗೆ ಅಲ್ಲಿ ಹೋದ್ವಿ ಅಂತಂದ್ರೆ ನಾವು ತಿನ್ಲೇಬೇಕಲ್ಲ, ಸೊಸೈಟಿ ಅನ್ನೋದು ಒಂದು ಐತಲ್ಲ. ಸೊ ನಾವು ಇಷ್ಟು ಇನ್ನೂ ನಮ್ಮಷ್ಟಿಗೆ ರೆಸ್ಟ್ರಿಕ್ಟ್ ಆಗಿ ನಾ ಇದನ್ನೇ ಮಾಡ್ತೇನೆ ಹಿಂಗೇನೂ ಗೆರೆ ಕೊರ್ಕೊಂಡಿಲ್ಲ. ಹೆಂಗೆ ಬರ್ತೈತಿ ಹಂಗೆ. ಅಂದ್ರೆ ನಮ್ಮ ಒಬ್ಬ ವಿಠಲನ ಅಂತ ಅವ್ವ, ನಮ್ಮವ್ವ ಅದಾಳ, ಎತ್ನ್ಯಾಗು ಹೂನ ಎಮ್ಮ್ಯಾಗು ಹೂನ ಅಂತ ನಾವು ನನಗೆ. ಸೊ ಹಂಗದೀವಿ ನಾವು ಈಗ. ಎಲ್ಲಿ ಹೆಂಗೆಲ್ಲ ಹೆಂಗೆ ಬರ್ತೈತಿ ಹಂಗೆ ಹೊಂಟು ಬಿಡ್ತೀವಿ ಅಷ್ಟೇ. ನಾನು ಭಾಳ ರಿಸ್ಟ್ರಿಕ್ಷನ್ ಏನೋ ಮಾಡ್ಕೊಂಡಿಲ್ಲ.
ಮಾಡ್ಕೊಂಡಿಲ್ಲ.
ಫಸ್ಟ್ ಆಕಳ ಇವ್ರ ಫಾದರ್ ಹೋದಾಗ ಕಟ್ಟಿದ್ದೀವಿ ರೀ.
ಹೊಲ ಫಸ್ಟ್ ನೋಡಾಕ ಹುಚ್ಚಿಡ್ದಿದ್ದು ಚಿದುಗನ.
ಹೌದು.
ಹೌದು, ನಾವು ಕೇರಳ ಒಳಗಿದ್ವಿ. ಕೇರಳದಿಂದ ಇಲ್ಲಿ ಬಂದ್ಮೇಲೆ ಏನೋ ಏನೋ ಒಟ್ಟು ಹೊಲ ನೋಡಕ್ಕಂತ ಸ್ಟಾರ್ಟ್ ಮಾಡಿದ್ರು. ಇವರೇ ನೋಡ್ತಿದ್ರಪ್ಪ ಹೊಲ ಎಲ್ಲ. ಬಟ್ ಆಮೇಲೆ ಅದ್ರಾಗ ಮಾಡೋದು ಇಂಟ್ರೆಸ್ಟ್ ನನಗೆ ಬಂತು. And all the time he supported. ಎದಕ್ಕೂ ಏನೂ ಇಲ್ಲ ಅಂತ ಅಂದಿಲ್ಲ. ಅವರ ಏನು ಮಾಡೋದಿತ್ತಂದ್ರೆ ಕೆಲಸ ಇಬ್ರು ಒಬ್ರಿಗೊಬ್ರು ಮಾತಾಡ್ತೀವಿ, ಯಾವ್ದು I mean ಏನು ಕರೆಕ್ಟ್ ಅನಿಸ್ತೈತೆ ಅದನ್ನ ಮಾಡ್ತೀವಿ. ಭಾಳ ಸಲ ತಪ್ಪೀವಿ, ಎಡವೀವಿ, ಆದ್ರೂ ಒಟ್ಟು ಹೊಂಟೈತಿ.
ಅಲ್ಲ, ಇನ್ನೊಂದೇನು?
ನೋಡ್ರಿ, ಎರಡು ಎರಡು ತಾಯಿಗಳು ಅದಾವ ನೋಡ್ರಿ ಇಲ್ಲಿ.
ಅಕ್ಕಿ ಕರೆವ ಅಲ್ಲೆಲ್ಲ ನೋಡ್ರಿ.
ಇಲ್ಲಿ ಅದಾವ ನೀವು.
ಆಕಿ ಮಗಳು ಈಕಿ.
ಜವಾಬ್ದಾರಿ ನಿಮಗೆ ಕೊಟ್ಟು ಮಕ್ಕೊಂಬಿಟ್ಟವ.
ಇವು ಹಂಗೆ ರೀ, ಈಕಿನ ಮಕ್ಕಳ ಹಾಲು ಅಕ್ಕಿನ ಕುಡಿತಾವು, ಅಕ್ಕಿನ ಮಕ್ಕಳದು ಈಕಿನ ಕುಡಿತಾವು.
ಇವ ಅಷ್ಟೇ ಅಲ್ಲ, ಅವು ಬಾಜು ಅಕ್ಕಪಕ್ಕದ್ದು ಎಲ್ಲ ಅವಕ್ಕೆ ಎಷ್ಟು ಮಜ್ಜಿಗೆಗಂತೂ ಒಂದು ಬಕೆಟ್ ಹೊರಗೆ ಇಟ್ಬಿಡ್ತೀವ, ಮಜ್ಜಿಗೆ ಕುಡಿತಾವ.
ಬಂದ್ ಕುಡ್ದು ಕುಡ್ದು ಹೋಗ್ತಾವ್ರಿ.
ಮಜ್ಜಿಗೆ ಕುಡಿತಾವ.
ಅವು ಪುಣ್ಯ ಮಾಡ್ಯಾವ್ರಿ ನಮ್ಮ ಮನುಷ್ಯರ್ಕಿಂತ. ಜವಾರಿ ಆಕಳದ ಹಾಲಿನ ಬೆಕ್ಕಗಳು ಜವಾರಿ ಆಕಳ ಹಾಲು ಕುಡಿತಾವ.
ಮಜ್ಜಿಗೆ ಕುಡಿತಾವ.
ಓಕೆ. ಇದು ಏನ್ರಿ, ಎದಕ್ಕೆ ರೆಡಿ ಮಾಡಿರಿ ಇದು?
ಇದು
Green fodder.
Green fodder ರೀ. ಹುದುಸದಾಗ ಮಾಡೀವಿ ಇತ್ತು ರೀ ಇದು. ಈಗ ಅದೊಂದ್ ಸ್ವಲ್ಪ ಭಾಳ ಕಂಜೆಸ್ಟೆಡ್ ಆಗಿತ್ತು ಅದು. ಅದಕ್ಕೆ ಅದನ್ನ ಮತ್ತೊಂದ್ ಸ್ವಲ್ಪ ಸರಿ ಮಾಡೋಣ ಅಂತ ಹೇಳಿ ತೆಗಸ
ನಡ್ದೈತ್ ಹಂಗ ಎಲ್ಲ ಇನ್ನು ಕೆಲಸ.
4 ವರ್ಷದ ಹಿಂದೆ ರೆಡಿ ಮಾಡಿದಾಗ ಹೆಂಗಿತ್ತು ಇದು? ಯಾವ ಸ್ಟೇಜಲ್ಲಿ ಇತ್ತು?
ಅಯ್ಯೋ, ಹಾರಿಬಲ್ ಇತ್ತಿದು. ಸುತ್ತ ಇಲ್ಲಿ ಬಂದಾಗನ ಚಿದು ಏನ್ ತಗೊಂಡಾನ, ಇಲ್ಲಿ ಯಾಕೆ ತಗೊಂಡೆ ಹೊಲ?
ನನ್ನ ಮಕ್ಕಳು ತಗೊಂಡ್ಯಪ್ಪ ಅಂತ.
ಫುಲ್ ಯಾಕಂದ್ರೆ ನಾವು ಮೊದಲು ನಾವು ಕಿತ್ತೂರೊಳಗೆ ತಗೊಂಡಿದ್ವಿ, ಲೈಕ್ ಮಲ್ನಾಡ್ ಇತ್ತಲ್ಲ, ಅಲ್ಲೆಲ್ಲ ಮ್ಯಾಂಗೋ ಗ್ರೂವ್ ಇತ್ತದು. ಸೊ ಚಲೋ ಅನಿಸ್ತಿತ್ತಲ್ಲಿ, ಗ್ರೀನ್ರಿ ಅನಿಸ್ತಿತ್ತು. ಇಲ್ಲಿ ಬಂದ್ಮೇಲೆ ಪೂರಾ ಬೇರ್ ಲ್ಯಾಂಡ್. ಏನು ಪೂಜಾ ಮಾಡಾಕ ಬಂದ್ವಿ, ಬಿಸಿಲು ಹೊಡ್ಯಾಕತ್ತಿತ್ತು. ಹಂಗ ಒಂದು ಫುಲ್ ಶರ್ಗಿರ್ ಮುತ್ಕೊಂಡು ಹಿಂಗೆ ಹಿಂಗೆ ಗಂಟಿ ಬಾರ್ಸಿ ಓಡ್ ಹೋಗ್ಬಿಟ್ಟಿದ್ವಿ, ಹಂಗಾಗಿತ್ತು. ಹಂಗಿತ್ತು. ಇಲ್ಲೇನ್ ಮಾಡ್ತೀವಪ್ಪ ಅಂತೇನು ಅನ್ಸಿರ್ಲಿಲ್ಲ. ಆಮೇಲೆ ಅದೇ ಕೊರೋನಾ ಟೈಮ್ ಒಳಗೆ ಶೆಡ್ ಕನ್ಸ್ಟ್ರಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಯಾಕಂದ್ರೆ ಆಕಳಲ್ಲೇ ಡ್ಯಾಡಿ ಹೊಲ್ದಾಗಿದ್ವು, ಅವ್ನು ತೊಗೊಂಡು ಶಿಫ್ಟ್ ಮಾಡ್ಕೋಬೇಕಾಗಿತ್ತು. ಅವರು ಹೊಲ ತೆಗ್ಯಾಕತ್ತಿದ್ರು ಅಂದ್ಕೊಳ್ಳಿ. ಅರ್ಜೆಂಟ್ ಅರ್ಜೆಂಟ್ ಒಳಗೆ ನಮಗೆ ಬೇಕಾಗಿತ್ತು. ಶೆಡ್ ಕನ್ಸ್ಟ್ರಕ್ಟ್ ಮಾಡಿ ಒಂದು ಸಣ್ಣಗೆ ಶುರು ಮಾಡಿದ್ವಿ.
ಬಟ್ ನೀರಾವರಿ ಏನು ಇಲ್ಲ ಇದಕ್ಕೆ?
ಒಂದು 1.5 ಇಂಚ್ ಐತಿ ನೀರು.
ಬೋರ್ ಹಾಕ್ಸಿರಿ ನೀವು ಬಂದ್ಮೇಲೆ ಹಾಕ್ಸಿರಿ?
ನಾವು ಬಂದ್ಮೇಲೆ ಹಾಕ್ಸೇವಿ. ಆಮೇಲೆ ಈ ಕಡೆ ಅಲ್ಲಿ ಕಣಿ ಒಳಗ ಮಳೆ ನೀರೆಲ್ಲ ಸ್ಟಾಕ್ ಇರ್ತೈತಿ.
ಬರೋ ಮುಂದೆ ನೋಡಿದಿ ಏನು?
ಇಲ್ಲೇ ಇನ್ನೊಂದ್ ಐತ್ರಿ, ಬಹಳ ದೊಡ್ಡದೈತಿ, ಬಹಳ ನೀರ್ ಐತಲ್ಲಿ ಅಲ್ಲಿ. ಸೊ ಅಲ್ಲಿಂದ ನೀರ್ ಅದು ಸಪೋರ್ಟ್ ಮಾಡತೈತಿ ಆಸ್ ಆಫ್ ನಾವು.
ಹೌದಾ?
ಅಲ್ಲಿಂದ ಲಿಫ್ಟ್ ಮಾಡಿ ಯಾವ ಎಲ್ಲ ಇರಿಗೇಷನ್ ಅಲ್ಲಿಂದ ಮಾಡ್ಕೊಂಡೇವಿ. ಆಮೇಲೆ ನಮ್ಮ ಬೋರಿಗೂ ರೀಚಾರ್ಜ್ ಮಾಡ್ಕೊಂತೇವಿ, ನಮ್ಮ ಕೃಷಿ ಹೊಂಡಕ್ಕೂ ನೀರು ಬಿಟ್ಕೊಂಡಿರ್ತೇವಿ. ಸೊ ಅದು ನಡ್ದೈತಿ ಈಗ.
ಸೊ ನೇಚರ್ ಲವರ್ಸ್ ನಾವು. ಸೊ ಲಾಸ್ಟ್ 8 to 10 years ತಿಂತರ ಗಿಡ ಹಚ್ಚೋದು, ಗಿಡ ಉಳಿಸ್ರಿ ಅಂತೇಳಿ ಅವೇರ್ನೆಸ್ಸಿಗೆ ಹೋಗೋದು, ಹಳ್ಳಿ ಜನರಿಗೆ ಹೇಳೋದು, ನೀರು ಮಹತ್ವ, ಗಿಡದ ಮಹತ್ವ, ಭೂಮಿ ಮಹತ್ವ, ಇದನ್ನೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡೋಕೆ ಎಲ್ಲ ಹೋಗಿ ಲೆಕ್ಚರ್ಸ್ ಎಲ್ಲ ಕೊಡ್ತೀನಿ. ಒಂದು PPTನೇ ಇದೆ ನಂದು ಒಂದು ತಾಸಿಂದ.
ಒಟ್ಟು 2.5 ಎಕರೆನಾ? 2.5 ಎಕರೆ. 2.5 ಎಕರೆದಲ್ಲಿ ಭಾಗ ಏನೇನು ಮಾಡ್ಕೊಂಡಿದ್ದೀರಿ?
ಭಾಗ ಇದೆ ಸೆನ್ಸ್ ಅದು ಹೇಳಿದ್ನಲ್ಲ, ನಾಲ್ಕು ಭಾಗ ಆಗೈತೆ ಅಂತ ಹೇಳಿ. ಇದೊಂದೆಲ್ಲಾನು ನಾವು ವೆಜಿಟೇಬಲ್ ಕಿಚನ್ ಗಾರ್ಡನ್ ಟೈಪ್ ಇಲ್ಲ ಐತಿ, ಗ್ರೀನ್ ಫಾಡರ್ ಸೆಕ್ಷನ್ ಇಲ್ಲ ಐತಿ. ಇವು ಎಲ್ಲಾನು ಗಿಡ, ಇಲ್ಲೆಲ್ಲ ಪಲ್ಸಸ್ ಎಲ್ಲ ಬೆಳಿಬೇಕು. ಇದು ತೊಗರಿ ಹಾಕಿದೀವಿ.
ಇದೇನ್ ತೊಗರಿ ಹಾಕಿದ್ದಂಗೆ?
ಇದು ಮಲ್ಟಿ ಕಟ್ ತೊಗರಿ ಇದು.
ಹೌದಾ?
ಮಲ್ಟಿ ಕಟ್ ಐತಿ ಈಗ.
ಏನದು?
3 ವರ್ಷ ಅಂದ್ರೆ ಬರೀ ನಾವು ಹಾರ್ವೆಸ್ಟ್ ಮಾಡಿ ಕಟ್ ಮಾಡಿ ಬಿಡುದು ಅದನ್ನ.
ಮಲ್ಟಿ ಕಟ್ ಅಂದ್ರೆ ಏನು?
ಕಟ್ ಮಾಡಿಬಿಟ್ರೆ ಅದು ಮತ್ತೆ ಬೆಳಿತೈತಿ.
ಅದೇ ಹೆಂಗೆ ಈಗ ವರ್ಷ ವರ್ಷ ನಾವು ತೊಗರಿ ಗೊತ್ತಪ್ಪ, ಹರಗ್ತೀವಿ, ಬಿತ್ತೀವಿ, ಮತ್ತೆ
ಇದು ಅದೇ, ಇದು MP Madhya Pradesh ಒಳಗ ಆಕಾಶ್ ಚೌರಾಶಿ ಅಂತ ಹೇಳಿ ಅವರು ಇವೆಲ್ಲ ದೇಸಿ ಬೀಜ ಮೇಲೆಲ್ಲ ವರ್ಕ್ ಮಾಡ್ತಾರ. ಇದು ಅವ್ರ ಪ್ರಕಾರ 10 ವರ್ಷ ಹಿಂದ ನಮಗೆ ಏನ್ ಜವಾರಿ ಬೀಜ ಇತ್ತಲ್ಲ, ಹಂಗ ಅದನ್ನ R&D ಮಾಡಿದ್ಮೇಲೆ 10 ವರ್ಷ ಹಿಂದಿಂದ ತಳಿದ ಐತಿ ಅದ್ರೊಳಗ ಅಂತ ಹೇಳಿ ಕೊಟ್ಟಿದ್ದದು ಬೀಜ.
ಹ್ಞೂ.
ಸೊ ಅವನ್ನ ಹಾಕಿದ್ವಿ. ಇದು ನಮ್ದು ಫೋರ್ತ್ ಹಾರ್ವೆಸ್ಟ್ ಇದು ಈಗ.
ಹೌದಾ? ಓ, ಇಳುವರಿ ಸೇಮ್ ಇರುತ್ತಾ?
ಇಳುವರಿ ಆಕ್ಚುಲಿ ಜಾಸ್ತಿನೇ ಇರ್ತೈತ್ರಿ.
ಹೌದು.
ಆಮೇಲೆ ಬೀಜದ ಗಾತ್ರನೂ ದೊಡ್ಡದಿರ್ತೈತಿ ಭಾಳ.
ಹಾಂ
ಕಟ್ ಇದನ್ನೆಲ್ಲ ಹಾರ್ವೆಸ್ಟ್ ಆದ್ಮೇಲೆ ಕಟ್ ಮಾಡ್ಕೊಂಡ್ ಬಿಡೋದು.
ಹಾಂ.
ಸೊ ಕಟ್ ಮಾಡ್ಕೊಂಡು ಇಲ್ಲಿ ಬಡ್ಡಿಗೆ ಹಚ್ಚಿ ಕಟ್ ಮಾಡಿದ್ರೆ ಮತ್ತೆ ಚಿಗತ್ ಬಿಡ್ತೈತಿ. ಲಾಸ್ಟ್ ಟೈಮ್ದಂತೂ 12 ಫೀಟ್ ಬೆಳೆದಿತ್ತು.
ಹ್ಞೂ
ಈಗ ನಾವು ಈ ಸಲ ತೆಗಿಬೇಕಂತ ಹೇಳಿ ಅದ್ರದ್ದು ಕಡೆ ಒಂದ್ ಸ್ವಲ್ಪ ಲಕ್ಷ.
ಹ್ಞೂ. ಹೌದಾ? ಈಗ 4 ವರ್ಷ ಆಯಿತು, ಕಂಟಿನ್ಯೂ ಇದೆ.
ಕಂಟಿನ್ಯೂ ಐತಿ ಈಗ.
ಓಕೆ.
ಇವು ಅದಾವ, ಮನೆಯೊಳಗನ ಅದಾವ.
ಹ್ಞೂ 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 ಹ್ಞೂ.
ಈ ಸಲ ಏನ ಲಾಸ್ಟ್ ಬಂದೈತಿ ಈಗ ಇದು.
ಓ, ತೊಗೊಂಡ್ಬಿಟ್ರಿ ಅಲ್ಲೇ ಬೆಳೆ ಬಂದೋಗೈತೆ.
ಇದು ತೆಗದ ಮೇಲೆ ಒಂದ್ ಸ್ವಲ್ಪ ಹಂಗೆ ಮತ್ತೆ ಉಳ್ದಿದ್ದಿದು.
ಹಾಂ ಹಾಂ.
ಸೊ ಇನ್ನೆಲ್ಲ ತೆಗೆದು ಹಾಕ್ಬಿಡ್ಬೇಕಿನ್ನ ಇದು ವರ್ಷ.
ಓಕೆ. ಹಾಂ. ಹೋ ಹೋ ಹೋ, ಕಲರ್ ಹಿಂಗೆ ಇರ್ತಿದೆ.
ಹಾ.
ಓಕೆ. ಹಾಂ ಹಾಂ.
ಕಾಯಿ ಸ್ವಲ್ಪ ದೊಡ್ಡ ಇರ್ತಾವೆ ಸರ್ ಅವು.
ರುಚಿ ಹೆಂಗಿರುತ್ತೆ ರೀ?
ಇವು ಭಾರಿ ರುಚಿ.
ರುಚಿನೂ ಚಲೋ ಇರ್ತೈತಿ.
ಚಲೋ ಇರುತ್ತೆ.
ಹಾ.
ಹ್ಞೂ. ಓಕೆ. ಓ, ಪ್ರಯೋಗ.
ನಮ್ಮ ಜವಾರಿ ಎಲ್ಲ ಭಾಳ ರುಚಿ ಇರ್ತಾವ್ರಿ.
ಹ್ಞೂ. ಟ್ಯಾಕ್ಟ್ರ್
ಟ್ರ್ಯಾಕ್ಟರ್.
ಟ್ಯಾಕ್ಟ್ರ್ ಓಡಿಸ್ತೀರಿ?
ಟ್ರ್ಯಾಕ್ಟರ್ ಓಡಿಸ್ತೀನಿ.
ಏ ಡಾಕ್ಟ್ರಪ್ಪ.
ಮೊನ್ನೆ ನಾವು ಚಿಕ್ಕುಳಿಗೆರೆ ಒಳಗೂ ಹೊಲ ಮಾಡ್ತೀವಿ. ಮತ್ತ ಅಲ್ಲಿ ಬಿತ್ತುದು ಹರಗುದು, ಬಿತ್ತಾವ್ ಮುಂದ್ ಬಿತ್ಕೊಂತ ಹೋದ, ಮತ್ತೆ ದಿಂಡಿನ ಕುಂಟೆ ಹಾಕಿ ನಾನು ಹರಗ್ಬಿಟ್ಟೆ.
ಆಮೇಲೆ ಬಂದ ತಕ್ಷಣ ಬೋರ್ ಹಾಕ್ಸಿದ್ರಿ. ಮತ್ತೇನೇನು ಮಾಡಿದ್ರಿ?
ಬೋರ್ ಹಾಕ್ಸಿ ಅವಾಗ ಇಲ್ಲಿ ಒಡ್ ಮೇಲೆಲ್ಲ ಒಂದ್ ಸ್ವಲ್ಪ ಗಿಡಗಳು ಹಚ್ಚಕ್ ಟ್ರೈ ಮಾಡಿದ್ವಿ ನಾವೆಲ್ಲ.
ಸುತ್ತಲೂ. ಹ್ಞೂ
ಎಲ್ಲಾನು ಬೇವಿನ ಗಿಡ ಮತ್ತು ಹುಲ್ಗಲ್ ಗಿಡ ಇವನ್ನೆಲ್ಲ ಹಚ್ಕೊಂಡ್ವಿ.
ಹ್ಞೂ
ಒಟ್ಟ ಎಕೋಸಿಸ್ಟಮ್ ಸ್ವಲ್ಪ ಇಂಪ್ರೂವ್ ಮಾಡಕ್ಕಂತೇಳಿ ಟ್ರೈ ಮಾಡಿದ್ವಿ ಅವಾಗ.
ಹ್ಞೂ
ಆಮೇಲೆ ಹೆಚ್ಚಾಗಿ ನಮ್ಮ ಕಾನ್ಸಂಟ್ರೇಷನ್ ಆಕಳುಗಳ ಕಡೆನೇ ಇರ್ತಿತ್ತು ಅವಾಗ. ಆಮೇಲೆ ಒಂದ್ ಸ್ವಲ್ಪ ಈ ಪೂರಾ ಓಪನ್ ಏರಿಯಾ ಅಲ್ಲ, ಅವಕ್ಕೆಲ್ಲ ನಾವು ಹೆಂಗೆ ಚಂದಾಗಿ ಅವ್ನ ಪ್ರೊಟೆಕ್ಟ್ ಮಾಡಬೇಕು, ಹಗಲ್ ರಾತ್ರಿ ಏನಾರ ಆಗಿಗಿತ್ತು ಹಂಗೆ ಏನೇ ಒಂಥರ ವಿಚಿತ್ರ ಅನಿಸ್ತಿತ್ತು ಅವಾಗ ಸ್ಟಾರ್ಟಿಂಗ್.
ಹ್ಞೂ ಹ್ಞೂ.
ಸೊ ಅವಕುರ್ದ ಬಗ್ಗೆನೇ, ಅವಕುರ್ದು ಫಾಡರ್ ಬಗ್ಗೆ, ಅವಕ್ಕೆ ಊಟ ಎಲ್ಲಿಂದ ತೊಗೊಂಬರುದು, ಇದೇ ಇದರಲ್ಲಿ ಇರ್ತಿದ್ವಿ. ಆಮೇಲೆ ಆಮೇಲೆ ಈಗ ರೂಢಿ ಆಗ್ಬಿಟ್ಟೈತೆಲ್ಲ. ಕಡಿಮೆ ಇದ್ದಾಗ ಟೆನ್ಷನ್ ಜಾಸ್ತಿ ಇತ್ತು, ಭಾಳ ಆಗ್ಯಾವ ಈಗ ಏನು ಅನ್ಸೋದೇನ ಇಲ್ಲ, ಹಂಗಾಗೈತಿ.
ಆರಾಮ್.
ಆರಾಮ್.
ಒಂದಕ್ಕೆ ಮಾಡೋದು ಅಷ್ಟೇ ಕೆಲಸ, 50ಕ್ಕೆ ಮಾಡೋದು ಅದೇ ಕೆಲಸ ಅನ್ನಂಗೆ ಆಗಿದೆ.
ಹೌದು.
ಹಾಂ
ಅಂದ್ರೆ ಅವಕ್ಕೆ ಏನ್ ಬೇಕು ಅಫೆಕ್ಷನ್, ಲವ್ ಅಫೆಕ್ಷನ್ ಅಂತೂ ಅದಿನ್ನೂ ನಮ್ಗೆ ಹೆಚ್ಚಾಗೈತಿ.
ಹ್ಞೂ
ಆಮೇಲೆ ವರ್ಕ್ ಲೋಡ್ ಪಾಪ ಹೇಳ, ಅವರೆಲ್ಲ ಕೃಷ್ಣ ಬಲರಾಮ್ ಇದ್ದಂಗೆ ಅವರೇ ಆಗ್ಯಾರ್ರಿ ನಮಗೆ.
ಹ್ಞೂ.
ನೋಡ್ಕೊಳ್ಳೋವ್ರನ ಅವ್ರು ಅದಾರಂತ ನಾ ಈಗ ನಿಮ್ ಕೂಡ ನಿಂತು ಮಾತಾಡ್ತೀನಿ, ಇಲ್ಲಾಂದ್ರೆ ನಾ ಹಕ್ಕ್ಯಾಗಿರ್ಬೇಕಾಕಿತ್ತು.
ಒಬ್ಬ. ಹ್ಞೂ ಹ್ಞೂ. ಓಕೆ. ಖರ್ಚು ಗಿರ್ಚು ಎಲ್ಲ ಏನು ಮಾಡಿದ್ರಿ ಇದಕ್ಕೆ?
ಖರ್ಚ ಐತಿ.
ಹ್ಞೂ
ಅವು ಹೆಂಗೆಂಗ್ ಅವಕುರ್ದ ಈಗ ಅವಕುರದ್ದು ಏನದು ಸಂತತಿ ಅವಕುರ್ದು ಹೆಂಗೆ ಜಾಸ್ತಿ ಆಕ್ಕೊಂತ ಹೋಗ್ತೈತಿ, ಹಂಗಂಗೆ ಖರ್ಚುನು ಜಾಸ್ತಿ ಐತಿ.
ಹ್ಞೂ
ಆಮೇಲೆ ಅದರಿಂದ ನಾವು ಉತ್ಪನ್ನನೂ ತೆಗಿಯಾಕತ್ತೀವಲ್ಲ. ಈಗ ನಾನು ತುಪ್ಪ ಮಾರ್ತೀನಿ, ಆಮೇಲೆ ಕುಳ್ಳು ಹೋಗ್ತಾವು, ಆಮೇಲೆ ಒಂದಿಷ್ಟು ಈಗ ಹಂಗೆ ಸಣ್ಣ ಪುಟ್ಟ I mean soap ಮಾಡಾಕತ್ತೀವಿ, ಪಂಚಗವ್ಯ ಸೋಪ್ ಮಾಡ್ತೀವಿ, ಪಣತಿ, ಧೂಪ ಇವೆಲ್ಲ ಆದಾಗ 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 ಲಾಸ್ಟ್ ಇಯರ್ ಎಲ್ಲ ಮಾಡಿದ್ವಿ.
ಹ್ಞೂ ಹ್ಞೂ
ಇನ್ನು ಮತ್ತೆ ಬ್ಯಾಸ್ಗೆ ಶುರು ಆತಂದ್ರೆ ಮತ್ತೆ ಈಗ ಸ್ಟಾರ್ಟ್ ಮಾಡ್ತೀವಿ, ವಿಭೂತಿ ಮಾಡ್ತೀವಿ.
ಹ್ಞೂ ಓ
ಸೊ ಹಾಂ, ಸ್ವಲ್ಪ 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 ಪ್ರಮಾಣದಲ್ಲಿ ಅದು ನಡ್ದೈತಿ.
ಹ್ಞೂ
ಆಮೇಲೆ ಮೇನ್ ಏನಂತಂದ್ರೆ ನಾವು ಹೊರಗೆ ಕೊಳ್ಳೋದೇನೂ ಇಲ್ಲಲ್ಲ ಈಗ, ಎಕ್ಸೆಪ್ಟ್ ಫಾರ್ ರೈಸ್ ಮತ್ತು ಏನು ಅಜ್ವಾನ ಮತ್ತು ಇವೆಲ್ಲ ಸ್ಪೈಸಸ್ ಇಂಥವು ಬಿಟ್ಟು ನಾವೇನು ಕೊಳ್ಳೋದೇನ ಇಲ್ಲ, ಎಲ್ಲ ಇಲ್ಲಿದನೇ ತಿನ್ನಾಕತ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಉಳಿತೈತಿ ನಮಗೆ.
ಹ್ಞೂ ಹ್ಞೂ
ಹಾಂ, ನಾವು ಆ ಆಸ್ಪೆಕ್ಟ್ ಒಳಗೆ ವಿಚಾರ ಮಾಡೇವಿ. ಈಗ ನಾವು ವರ್ಮಿ ಕಂಪೋಸ್ಟ್ ಮಾಡಾಕತ್ತೇವಿ. ಸೊ ಒಂದೆರಡು ಆರ್ಡರು ಅದಾವ ಈಗ, ಅದು ಮ್ಯಾನ್ಯೂರ್ ಮಾಡಿ ಅದನ್ನು ಹಾಕ್ತೇವಿ. ಆಮೇಲೆ ಹಾಲು ಬೇಕು ಅಂದವ್ರು ಇಲ್ಲೇ ಬಂದು ತೊಗೊಂಡು ಹೋಗ್ತಾರ, ಅಥವಾ ಧಾರವಾಡಕ್ಕೆ ಮನೆಗೆ.
ಓ, ಡೈರಿ ಗಿರಿಗೆ ಹಾಕಂಗಿಲ್ಲ?
ಹಾಂ, ಮನೆಗೆ ಇಲ್ಲ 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 ಇಲ್ಲ.
ಹ್ಞೂ. ಎಷ್ಟು ಲೀಟ್ರ್ ಹಾಲು ಬರುತ್ತೆ?
ಏನಿಲ್ಲ ಅಂತಂದ್ರು ಒಂದು 40 ಲೀಟ್ರ್ ಬರ್ತೈತಿ. 40 ಎಲ್ಲ ತುಪ್ಪ ಮಾಡ್ತೀವಿ.
ಮತ್ತು 40 ಲೀಟ್ರ್ ಹೆಂಗೆ ಇಲ್ಲಿ? ಏನು?
ಹಾಲು ಕಾಸಿ ಹೆಪ್ಪಾಕಿ ಆಮೇಲೆ ಕಡಿದು ಬೆಣ್ಣೆ ತೆಗೆದು ಕಾಸಿ ತುಪ್ಪ ಮಾಡ್ತೀವಿ.
ಹಾಂ ಹಾಂ, ಹೌದಾ?
ಅಗ್ದಿ ಪಾರಂಪರಿಕ ರೀತಿ ಒಳಗೆ ತುಪ್ಪ ಮಾಡ್ತೀವಿ.
ಓ, ಇಲ್ಲೇ ಅದಕ್ಕೆ ಡಿಮ್ಯಾಂಡು ಇದೆ.
ಹಾ, ಹೌದು ಹೌದು ಹೌದು.
ಓ
ಈಗ ಡಿಮ್ಯಾಂಡ್ ಈಗ ಸದ್ಯಕ್ಕೆ ತುಪ್ಪ ಇಲ್ಲ, ಹಂಗಾಗೈತಿ ಈಗ ನನಗೆ.
ಓ
ಹಾ, ಇಷ್ಟ ಈಗೆಲ್ಲ ನಡ್ದೈತಿ ಇಷ್ಟ.
ಓ, ಸೂಪರ್. ಇದು ಪ್ಲ್ಯಾನ್ ಎಲ್ಲಿ ಹಂಗೆ ಬರ್ತಾ ಬರ್ತಾ ಆಗಿದ್ದಿದೆ ಎಲ್ಲ.
ಬರ್ತಾ ಬರ್ತಾನ.
ಹೌದು,
ಹಾ, ಅದು ಆಕಳದ ಅದೇ ಹೇಳಿದ್ನಲ್ಲ, ಸ್ಟಾರ್ಟಿಂಗ್ ಬರೀ ನಂದು ವಿಚಾರ ಆಕಳದೊಳಗೆ ಇರ್ತಿತ್ತು. ಅವಾಗ ನಾನು ಇವರು ಗೋಪಾಲ್ ಬಾಯಿ ಸುತಾರಿಯ ಮತ್ತು ರಮೇಶ್ ಬಾಯಿ ರೂಪೇರಿಲೆ ಅಂತೇಳಿ ಗುಜರಾತ್ದವ್ರದ್ದೆಲ್ಲ ವಿಡಿಯೋ ನೋಡ್ತಿದ್ದೆ. ಆಮೇಲೆ ಅವ್ರದ್ದೊಂದು ಟ್ರೈನಿಂಗ್ ಇದು ಬಂದಿತ್ತು ಒಂದ್ಸರ ಐತಿ ಅಂತ ಹೇಳಿ, ಅಲ್ಲಿ ಗೋಪಾಲನ್ ಟ್ರೈನಿಂಗ್ ಹೋಗಿದ್ವಿ ಇಬ್ರು 5 ದಿವಸ. ಅವಾಗೆಲ್ಲ ಗೊತ್ತಾದ ಕೂಡಲೇ ಅವಾಗ ನಮಗೆ ಆ ಬ್ರೀಡ್ ಸಪ್ರೇಟ್ ಇರಬೇಕು, ಅದೆಲ್ಲ ಮೇಂಟೈನ್ ಮಾಡಬೇಕು ಅನ್ನೋದು ಗೊತ್ತಾತು. ಸೊ ಹಿಂಗೆ ಒಂದೊಂದು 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 ಅವೆಲ್ಲ ಅಲ್ಲೇ ಹೋದ್ಮೇಲೆ ಅವ್ರು ತುಪ್ಪ ಮಾಡೋದೆಲ್ಲ ನಮಗೆ ಗೊತ್ತಾಗಿದ್ದು. ನಾವು ಅವಾಗಿಂದ ತುಪ್ಪ ಮಾಡಿದ್ವಿ. ಆ್ಯಂಡ್ it is like ಹಾಂ, ಇವಾಗ ಹೋಗಿ ಕೊಟ್ಟೆ ಬರಬೇಕು ಅನ್ನೋದು ಇಲ್ಲಲ್ಲ.
ಹ್ಞೂ
ಹಾಂ, and every Monday and Thursday ನಾವು ತುಪ್ಪ ಮಾಡ್ತೇವೆ, because those are the days for preparing ghee ಅಂತೇಳಿ ಅವ್ರು ಹೇಳ್ತಾರೆ. ಅವರೆಲ್ಲ ವೇದಶಾಸ್ತ್ರ ಎಲ್ಲ ಓದಿದವ್ರು ಅದಾರಪ್ಪ, ನಾವೇನು ಕುಂತು ಓದಿಲ್ಲ ಖರೆ ಹೇಳ್ಬೇಕಂದ್ರೆ.
ಹ್ಞೂ. ಓ, ಹಾಗೆಲ್ಲ ಇದೆಯಾ ಅದಕ್ಕೆ?
ಹಾ, ಅಯ್ಯೋ ಅದಕ್ಕೆಲ್ಲಾನು ಐತಿ. ಬ್ರಹ್ಮಿ ಮುಹೂರ್ತನ್ಯಾಗ ಬೆಣ್ಣೆ ತೆಗಿಬೇಕು, ತುಪ್ಪ ಮಾಡಕ್ಕೆ ಸೋಮವಾರ ಮತ್ತು ಗುರುವಾರ ದಿವಸ ತುಪ್ಪ ಮಾಡಬೇಕು, ಇವೆಲ್ಲ ಅದಾವ್ರಿ.
ಹ್ಞೂ. ಓ ಓ, ಹೆಂಗೆ ಬೇಕು ಹಂಗೆ ಮಾಡಿ ಹೆಂಗೆ ಹಂಗೆ.
ಹಾ, ಆಮೇಲೆ ಮಜ್ಜಿಗೆ ಹೆಂಗೆ ನಾವೊಂದು ಎಷ್ಟು ರೊಟೇಷನ್ ಪರ್ ಅವರ್ ಹೆಂಗೆ ಇರುತ್ತಲ್ಲ
ಹ್ಞೂ.
ಪರ್ ಮಿನಿಟ್
ಅಷ್ಟ ಪರ್ ಮಿನಿಟ್, ಅಷ್ಟೊಳಗನೆ 30 to 40 rotations per minute ಇರ್ಬೇಕು. ಅಷ್ಟು ಅದೇ ಇದ್ರಾಗನೇ ನಾವು ಕಡಿಬೇಕು ಅದನ್ನ.
ಹಾಂ, ಹೌದು.
ಮೊದಲೆಲ್ಲ ಹೆಂಗೆ ಕಡಿತಿದ್ರು ಅಜ್ಜಿ ಅಮ್ಮ, ಹೇಳಿದ್ನಲ್ಲ ನಾನು.
ಹಾಂ.
ಇದು ಒಂದು ಮಷೀನ್ ಏನೈತಲ್ಲ ಅದು ಹಂಗೈತಿ, ಕಡಗೋಲ್,
ಹ್ಞೂ
ಕಟ್ಟಿಗೆದು.
ಕಟ್ಗಿದನ ಕಡಗೋಲು, ಅದನ್ನೇ ಹಾಕಿನ ಕಡಿತೀವಿ. ಹರವ್ಯಾಗ ಹೆಪ್ಪಾಕ್ತೀವಿ, ಅದ್ರಾಗ ಕಡಿತೀವಿ.
ಹ್ಞೂ
ಕಬ್ಬಿನ ಬಾಳ್ಗೆ ಒಳಗೆ ತುಪ್ಪ ಮಾಡ್ತೀವಿ.
ಓಕೆ.
ಸೊ
ಈಗ ಅದಕ್ಕೆಲ್ಲ ಸೋಪಿಗಾಗಲಿ ಕುಳ್ಳಿಗಾಗಲಿ ಅವಕ್ಕಾಗಲಿ ಎಲ್ಲದಕ್ಕೂ ಡಿಮ್ಯಾಂಡ್ ಇದೆ.
ಹಾ, ಸೋಪಿಗೂ ಡಿಮ್ಯಾಂಡ್. ಅಂದ್ರೆ ಏನಾಗೈತಿ, ಇದಕ್ಕೆ ಗೊತ್ತಿದ್ದವ್ರಿಗೆ ಮಂದಿಗೆ ಅದನ್ನೆಲ್ಲ ತಗೊಂತಾರ.
ಹ್ಞೂ
ಸೊ ಎಲ್ಲ ಬೇರೆದವ್ರೆಲ್ಲಾನು ಎಲ್ಲರೂ ತಗೊಂತಾರ ಅಂತ ನಾನು ಹೇಳಂಗಿಲ್ಲ.
ಹ್ಞೂ
ಆದ್ರೆ ಯಾರ್ಯಾರಿಗೆ ಅದ್ರದ್ದು ಬಗ್ಗೆ ಇಂಪಾರ್ಟೆನ್ಸ್ ಐತಿ ಅವರೆಲ್ಲ ತಗೊಂತಾರ.
ಒಟ್ಟು ನಿಮ್ಮ ಪ್ರಾಡಕ್ಟ್ ಅಂತೂ ನಿಲ್ಲಂಗಿಲ್ಲ, ಹೋಗುತ್ತೆ, ಖಾಲಿ ಆಗುತ್ತೆ.
ಹಾ, ಹೋಗತ್ತೆ ಹೋಗತ್ತೆ. ಹಾ, ಖಾಲಿ ಆಗ್ತೈತಿ.
ಹಾಂ, ಅಲ್ವಾ?
ಹ್ಮ್. ಹಾ.
ಹೋ ಹೋ ಹೋ, ಅದ್ಭುತ.
ಹ್ಮ್.
ಓಕೆ.
ವಿಭೂತಿ ಮತ್ತೆ ಸೆಕೆಂಡ್ ಸೀರೀಸ್ ಇನ್ ಸ್ಟಾರ್ಟ್ ಮಾಡಕ್ಕಂತ ಹೇಳಿ ಶುರು ಮಾಡೀವಿ ಈಗ. ಯಾಕಂತಂದ್ರೆ ಮಳಿ ಇತ್ತಲ್ಲ, ಇನ್ ಬ್ಯಾಸ್ಗ್ಯಾಗ ಅವೆಲ್ಲ ಕೆಲಸ ಬ್ಯಾಸ್ಗ್ಯಾಗ ಆಗುದು.
ಹ್ಞೂ ಹ್ಞೂ ಇದು ಏನೇನು ಮರ ಈಗ ಹಾಕಿರ್ಲಿ ಗಿಡ?
ಹ್ಮ್.
ಹ್ಞೂ
ಅವೇ ಇವೊಂದು ಎಲ್ಲ ಒಂದಿಷ್ಟು ಎಕ್ಸಾಟಿಕ್ ಫ್ರೂಟ್ಸ್ ಇವೆಲ್ಲ ಅದಾವು.
ಹ್ಞೂ ಬರ್ರಿ ಒಳಗೆ ಹೋಗೋಣ. ಹ್ಞೂ ಹ್ಞೂ
ಹ್ಮ್. ಒಂದು ಭಾಳ ವೆರೈಟಿ ಅದಾವ್ರಿ.
ಹ್ಞೂ
ಅವಕ್ಕೆ ಹೆಸರು ಅವು ಇನ್ನು ನಾವೇ ಕಲಿಬೇಕನ್ನ ಆಮೇಲೆ.
ಹ್ಞೂ
ಹ್ಮ್. ಒಂದಿಷ್ಟು ಅಷ್ಟೇ ಗೊತ್ತದಾವ, ವೆಲ್ವೆಟ್ ಆ್ಯಪಲ್ ಅಂತ, ಪೀನಟ್ ಬಟರ್, ಚೆಸ್ನಟ್, ಮತ್ತು ಮಲ್ಬರಿ ಐತಿ, ಇವೇ ಸೀತಾಫಲ್, ರಾಮ್ಫಲ್ ಇವು ಐತಿ, ಆಮೇಲೆ ಇದು ಗ್ರೇಪ್ಸ್ ಎಲ್ಲ ವೆರೈಟಿ ಹಾಕೇನ್ರಿ.
ಹ್ಞೂ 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 ಹ್ಞೂ
ಲೀಚಿ ಐತಿ, ಪ್ಲಮ್ ಐತಿ, ಬಟ್ ಇದ್ರಾಗ ಯಾವ ಯಾವ ಅಂತೇಳಿ ಪಕ್ಕ ಏನು ಅವಕಾಡು ಸಿಗ್ತೈತಿ.
ಹೌದು. ಹ್ಞೂ ಹ್ಞೂ ಒಟ್ಟು ಹೋದಾಗ ಎಲ್ಲೆಲ್ಲಿ ಏನೇನು ಸಿಗ್ತಾವ ಅವ್ನು ತರೋದು ಹಾಕೋದು, ಇಂಥದ್ದು ಅಂತೇನಿಲ್ಲ.
ಹಾ, ತೊಗೊಂಬರೋದು ಹಾಕೋದು. ಹಾ, ಆಮೇಲೆ ಇನ್ನೊಂದು ಏನು ಗೊತ್ತೇನ, ನರ್ಸರಿ ಒಳಗೆ ನಾವು ಹಿಂಗೆ ಹಿಂಗೆ ಐತಿ ನಮ್ದು ಏರಿಯಾ ಅಂತಂದ್ರೆ ಅವ್ರು ನಮಗೆ ಪರ್ಟಿಕ್ಯುಲರ್ ಆಗಿ ಗೈಡ್ ಅವಂದ್ರೆ ಈ ಏರಿಯಾ ಒಳಗೆ ಬರ್ತಾವೋ ಇಲ್ಲೋ ಅನ್ನೋದು ಗೊತ್ತಾಗಿಲ್ಲ.
ಹಾಂ ಹ್ಞೂ
ಒಂದಿಷ್ಟು ಹೋಗ್ಯಾವು, ಒಂದಿಷ್ಟು ಬರಾಕತ್ತಾವ.
ಇದೇನಿದೆ?
ಅದೇ ಹೇಳಿದ್ನಲ್ಲ, ಇದು ಚೆರಿ, ಇದು ಗುರ್ತೈತಿ.
ಸರಿ, ಹೆಚ್ಚ ಮಸ್ತ್ ಬಂದೈತಿಲ್ಲ.
ಹಾ, ಇದೊಂದು ಟೈಪ್ ಆಫ್ ಚೆರಿ. ಹ್ಮ್ ಹ್ಮ್.
ಹಾಂ
ಅದೇ ಈಗ ಗೊತ್ತವು ಯಾವ ಫ್ರೂಟ್ ಪ್ಲಾಂಟ್ಸ್ ನಮ್ಮಲ್ಲೇ ಚಲೋ ಬರ್ತಾವ ಅನ್ನೋದು. ಮಲ್ಬರಿ ಒಂದ್ ಚಲೋ ಬರ್ತೈತಿ, ಅವಕಾಡೋನು ಚಲೋ ಐತಿ, ಪೀನಟ್ ಬಟರ್ ಅಂತೂ ಮಸ್ತ್ ಬಂದೈತಿ.
ಹ್ಞೂ ಹೌದಾ?
ಅದನ್ನ ಈ ಸಲ ನಾವು ತಿಂದಿವಿ.
ಹ್ಞೂ
ಈಗ ಒಂದೆರಡು ಮತ್ತೆ ಬಿಟ್ಟಾವ್ ನೋಡ್ರಿ, ಆ ಶೇಡ್ ಕಟ್ಟಿದ್ವಿ ಅಂತ ಹೇಳಿ ಮತ್ತೆ ಆಗ್ಯಾವ ಅವು.
ಓಕೆ. ಹಾಂ
ಅದು ವಂಡರ್ಫುಲ್ ಟೇಸ್ಟ್.
ಹ್ಞೂ
ಫಸ್ಟ್ ಟೈಮ್ ನಾವು ಟೇಸ್ಟ್ ಮಾಡಿದ್ದು ಅದನ್ನ.
ಹ್ಞೂ
ಮತ್ತೆ ಇವು ಹಕ್ಕರಿಕಿ ಇವೆಲ್ಲ ರಾ ಹಿಂಗೆ ತಗೊಂಡ್ ಹೋಗಿ ಈಗ ತಿಂದ್ಬಿಡುದು.
ಹ್ಞೂ ಈ ಹಕ್ರಕ್ಕೆ ಭಾಳ ದಿವಸ ಆಯ್ತಪ್ಪ ನೋಡಿ.
ಹಾ.
ಹಾಂ, ಅಬ್ಬಾ.
ಹ್ಮ್ ಹ್ಮ್.
ಹಾಂ,
ಒಟ್ಟ ವಿಷ ಇಲ್ಲ ನಮ್ಮ ಹಕ್ಕರ್ಕಿ.
ಹೊಲದಾಗ ರೊಟ್ಟಿ ತೊಗೊಂಡು ಹೋಗ್ಬಿಡ್ತಿದ್ವಿ.
ಹಾ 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 ಹಾ.
ಅಲ್ಲೇ ಒಂದಿಟ್ಟು ಹಕ್ರ ಕಿತ್ಕೊಳ್ಳೋದು, ಕೊತ್ತಂಬರಿ ಕಿತ್ಕೊಳ್ಳೋದು, ಸೌತೆಕಾಯಿ ಕಿತ್ಕೊಳ್ಳೋದು, ಹಾಂ ತಿಂದ್ಬಿಡೋದು.
ಸಬ್ಬಸ್ಗಿ, ಕೊತ್ತಂಬರಿ. ಹಾ ಹಾ. ತಿಂದ್ಬಿಡು. <laughs> ಕರೇನ.
ಹಾಂ
ನಾವ್ ಇಲ್ಲಿ ಹಂಗ ಮಾಡ್ತೀವ್ರಿ ಈಗ, ಮತ್ತೆ ಊಟ ಕುಂತಾಗ ಹಕ್ಕರ್ಕಿದ ತಗೊಂಡ್ ಹೋಗೇ ತಿಂತೀವಿ.
ಹಾಂ
ಇದ್ ಇದು ಇದ ಎಂಜಾಯ್ಮೆಂಟ್,
ಹ್ಞೂ
ಬದ್ನಿಕಾಯಿ ಗಿಡ
ಇದ ನಾವು ಗಳಿಸಿದ್ದೀಗ ಸದ್ಯಕ್ಕೆ.
ಹ್ಞೂ
ಬದನಿ ನಮ್ಗೀಗೆಲ್ಲ ನಮ್ಗೆ ಎಷ್ಟು ಬೇಕಲ್ಲ, ಲೈಕ್ ಕಿಚನ್ ನಮ್ಮ ಸಲುವಾಗಿ ಎಷ್ಟು ಬೇಕೆಲ್ಲ ಅವಷ್ಟಂತೂ ಆಗಾಕತ್ತಾವ.
ಹ್ಞೂ ಬದ್ನಿಕಾಯಿ,
ಆ್ಯಂಡ್ ಮೋರ್ ಓವರ್ ಏನಾಗಿತ್ತು ಅಂತಂದ್ರೆ, ಹ್ಞೂ, ಓ ನಾನು ಬರಂಗಿಲ್ಲ ನನಗೆ, ಅದು ಒಂದ ಬರಂಗಿಲ್ಲ.
ಎಣೆ ಬದ್ನಿಕಾಯಿ ರೊಟ್ಟಿ ಮಾಡ್ತೀರಿ? ಯಾಕೆ? ಅಯ್ಯೋ ಶಿವನೇ ಸಾಹೇಬ್ರ, ಹೆಂಗ್ ರೊಟ್ಟಿ ಇಲ್ದಂಗೆ ನೀವು?
ಅದ ನಾವು ರೊಟ್ಟಿ ಮಂದಿರಿ ಮಾಡೋರ್ ಅದಾರ ಅಂತೇಳಿ ನೋಡತ್ತೀವಿ.
ಹಾಂ,
ಇಲ್ಲ ಹಂಗ ಮನೆ ಇನ್ ಯಾವಾಗಾರ ಅದಕ್ಕೂ ನಾನೇ ಬರ್ಬೇಕಂದ್ ಮಾಡೇ ಮಾಡ್ತೀನಿ ಅದನ್ನೂ.
ಅಲ್ಲ ಸಾಹೇಬ್ರ, ಜಗಳ ಇಲ್ಲ ರೊಟ್ಟಿ ಬನ್ನಿ. ಏ ಇರ್ರಿ
ಈಗೇನ್ ಜಗಳ ಹಚ್ಚಾಕ್ ಬಂದಿರೋ?
ಅಲ್ಲ ಅಲ್ಲ, ಜಗಳ ಅಂಕರ ಆಗ್ಯದ ಬಿಡ್ರಿ ಅಟ್ಟ ಯಾಕೋ.
ರೊಟ್ಟಿ ಸಲುವಾಗಿಲ್ಲ sir. My family is wonderful ಗೊತ್ತಾ. ನಮಗ್ ಕರೆನ ಏನೂ ಬಂದಿಲ್ಲ ಅವಾಗ, ಕಲಿಯೋದೊಂದ ಇತ್ತು. ಬಂದ ಮೇಲೆ ನಾವು ಬೆಳಗಾವ್ ಒಳಗೆ ಇವ್ರ ಇಂಟರ್ನ್ಶಿಪ್ ಒಳಗೆ ನಾನು, ಇವರು, ನನ್ನ ಮೈದ್ನ, ಅವ್ರ ಫ್ರೆಂಡ್ಸು ಎಲ್ಲಾರು ಇದ್ರು. ನಾನು ಒಬ್ಬಕ್ಕಿನ ಕುಕ್. ಅವಾಗ ಏನೋ ಅಡ್ಗೆ ಮಾಡಿದ್ರು ಎಲ್ಲಾರ್ಗು ಪಾಪ ಗಿನಿ ಪಿಗ್ಸ್ ಗತೆ ಎಲ್ಲಾರ್ಗು ಟೇಸ್ಟ್ ತೋರ್ಸುದ ತೋರ್ಸುದ.
ಏನೇನು ಮಾಡ್ತಾರೆ ಅಡುಗೆ? ಏನು ಚಂದ ಮಾಡ್ತಾರೆ ರೀ ಅವರು?
ಏ ಅದ ಚಲೋ ಏನ್ ಮಾಡ್ತಾಳೆ ಅಡಿಗೆ ಅಷ್ಟೇ ರೀ, ಯಾವ್ದ ಕೆಲಸ ಇರಲಿ ಅದು ಮಾಡ್ಬೇಕು ಅನ್ಕೊಂಡ್ರಂದ್ರೆ ಅದಾನು ಚಲೋನ ಮಾಡ್ತಾಳ.
ಹಂಗೆ. ಹಾಂ, ಫ್ಲ್ಯಾಶ್ ಬ್ಯಾಕ್ ಹೋಗೋಣ ಸರ್, ಹೆಂಗೆ
ಕಾಂಪ್ರಮೈಸ್ ಇಲ್ಲ, ಪರ್ಫೆಕ್ಟ್ ಪರ್ಫೆಕ್ಟ್ ಮಾಡ್ಬೇಕಂತ.
ಏನು ರಿಲೇಷನ್ ನಾವು?
ಹಾ, ರಿಲೇಟಿವ್ಸ್ ನಾವು,
ಹ್ಞೂ
ಹೆಂಗೆ ಭಾಳ ದೂರಿಂದ ರಿಲೇಟಿವ್ಸ್ ರೀ.
ದೂರಿಂದ ರಿಲೇಟಿವ್ಸ್.
ಆ ಮದುವೆ ಆಗೋ ಟೈಮ್ದಾಗ ಗೊತ್ತಾಗೈತೆ ಅದು.
ಏ ಇಲ್ಲ ಇಲ್ಲ ಇಲ್ಲ, ಮದುವೆ ಟೈಮ್ ಇಲ್ಲ.
ಅದು ನನಗೆ ಗೊತ್ತಾಗಿದ್ದು ಹೇಳ್ತೇನೆ.
ಹ್ಞೂ ಆಲ್ರೆಡಿ ಡಾಕ್ಟರ್ ಆಗಿದ್ರಿ ನೀವು? ನೀವು ಇಬ್ಬರು ಡಾಕ್ಟರ್ ಯಾವಾಗ ಆದ್ರಿ?
ಹಾಂ ರೀ,
ನಾನು ಹೋಮಿಯೋಪತಿ ಮುಗಿಸ್ ನಂದು ಇಂಟರ್ನ್ಶಿಪ್ ಸ್ಟಾರ್ಟ್ ಆಗಿತ್ತು, ಇವರು MS ಸ್ಟಾರ್ಟ್ ಮಾಡಿದ್ರು, ಅವಾಗ ನಮ್ಮ ಮದುವೆ ಆಗೈತಿ.
ನಾನು MS general surgery ಬೆಳಗಾವ್ದಾಗ ಜಾಯ್ನ್ ಆಗಿದ್ದೆ ನಾನು.
ಹಾಂ,
ಫಸ್ಟ್ ಇಯರ್ ಮುಗ್ಯಾಕೆ ಬಂದಾಗ ಮ್ಯಾರೇಜ್ ಆತು ರೀ.
ಓಕೆ.
ಹಾಂ
ಎಷ್ಟು ವರ್ಷ ಆಯ್ತು ಈಗ?
24 years, 2000 ನಮ್ದು, ಏಪ್ರಿಲ್ 2000.
ಮಾಡ್ಕೊಳ್ಳೋ ಮುಂದೆ ಒಪ್ಪಂದ ಗಿಪ್ಪಂದ ಏನು ಮುಂದಿನ ಡ್ರೀಮು ಅದು ಇದು?
ಏ ಏನು ಇಲ್ರಿ, ಎಜುಕೇಷನ್ ಇದ್ದೀವಲ್ಲ,
ಏ ಅವಾಗ ಇನ್ನೂ ಬರೀ ಸ್ಟೂಡೆಂಟ್ಸ್ ಲೈಫ್ ಅಲ್ಲ, ಮೊದಲು ಓದ್ಬೇಕು, ಮೊದಲು ಸರ್ಜನ್ ಮುಗಿಸ್ಬೇಕು, MS ಮುಗಿಸ್ಬೇಕು.
ಅದೊಂದೇ ಗುರಿ ಇತ್ತು ರೀ, MS ಮುಗಿಸ್ಬೇಕು, ಕೆಲಸ ಶುರು ಮಾಡ್ಬೇಕು ಅಂತ.
so ಅವಾಗ ನಾವು ನಮ್ದು ಅವಾಗ I mean like I was just a supportive friend for him that time.
Okay.
ಅವಾಗ ಆಕಿ ಸಪೋರ್ಟಿವ್ ಇದ್ದಳ್ರಿ, ಈಗ ನಾ ಸಪೋರ್ಟಿವ್ ಆಗೇನಿ, ಏನಾಗೈತಲ್ಲ.
ಹಾ ಹಾ, ಎಕ್ಸಾಕ್ಟ್ಲಿ ಕರೆಕ್ಟ್. ಹೌದು ನೋಡು, ಈ ಆಸ್ಪೆಕ್ಟ್ ವಿಚಾರ ಮಾಡಿಲ್ಲ ನಾನು.
ಓ ಹೌದಾ?